ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಬೆಡಗಿನ ತಾಣ ಜಯಪುರದ ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪಠ್ಯಪುಸ್ತಕದಲ್ಲಿರುವಂತಹ ಭಾಷಾ ಚಟುವಟಿಕೆಯನ್ನು ವಿವರಿಸಿ ಇಲ್ಲಿ ಹೇಳ್ಕೊಡ್ತೀನಿ. ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೋಬೇಕು ಅನ್ನುವಂಥದ್ದೇ ನನ್ನ ಆಶಯ ಆಗಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ರಶ್ನೆ ಸಂಖ್ಯೆ ಒಂದು, ಕ್ರಿಯಾಪದ ಎಂದರೇನು? ಉತ್ತರ, ಕ್ರಿಯೆ ಪೂರ್ಣಗೊಂಡಿದೆ ಎಂಬ ಅರ್ಥವನ್ನು ಸೂಚಿಸುವಂತಹ ಪದವೇ ಕ್ರಿಯಾಪದ. ಪ್ರಶ್ನೆ ಸಂಖ್ಯೆ ಎರಡು, ಕ್ರಿಯಾ ಪ್ರಕೃತಿ ಎಂದರೇನು? ಉದಾಹರಣೆ ಕೊಡಿ. ಉತ್ತರ, ಕ್ರಿಯಾಪದದ ಮೂಲ ರೂಪವೇ ಕ್ರಿಯಾ ಪ್ರಕೃತಿ ಅಥವಾ ಕ್ರಿಯಾರ್ಥವನ್ನು ಸೂಚಿಸುವಂತಹ ಪ್ರತ್ಯಯವನ್ನು ಹೊಂದದಿರುವಂತಹ ಪದವೇ ಕ್ರಿಯಾಪ್ರಕೃತಿ ಅಥವಾ ಧಾತು. ಉದಾಹರಣೆ, ನೆಡು, ಓಡು, ಮಲಗು, ಓದು ಇತ್ಯಾದಿ. ಪ್ರಶ್ನೆ ಸಂಖ್ಯೆ ಮೂರು, ಸಕರ್ಮಕ ಧಾತುವನ್ನು ಉದಾಹರಣೆ ಸಹಿತ ವಿವರಿಸಿ. ಉತ್ತರ, ಕರ್ಮಪದವನ್ನು ಬಯಸುವ ಧಾತುಗಳನ್ನು ಸಕರ್ಮಕ ಧಾತುಗಳು ಎನ್ನುವರು. ಉದಾಹರಣೆಗೆ ನೆಡು, ಕಟ್ಟು, ಓದು ಇತ್ಯಾದಿ. ಕರ್ಮಪದವನ್ನು ಬಯಸುತ್ತೆ ಅನ್ನುವಂಥದ್ದು ನಮಗೆ ಹೇಗೆ ಗೊತ್ತಾಗುತ್ತೆ? ನಾವು ಯಾವುದೇ ಒಂದು ವಾಕ್ಯವನ್ನು ಮಾಡಿದಾಗ ಏನನ್ನು ಅನ್ನುವಂತಹ ಪ್ರಶ್ನೆ ಬಂದರೆ ಅಲ್ಲಿ ಸಕರ್ಮಕ ಧಾತು ಬೇಕಾಗತ್ತೆ, ಕರ್ಮಪದವನ್ನು ಬಯಸುತ್ತೆ ಅನ್ನುವಂಥದ್ದು ನಮಗೆ ಗೊತ್ತಾಗುತ್ತೆ. ಉದಾಹರಣೆಯನ್ನು ಗಮನಿಸಿ. ರಾಮನು ನೆಟ್ಟನು ಅಂತ ಹೇಳಿದ್ರೆ ಏನನ್ನು ಅನ್ನುವಂತಹ ಪ್ರಶ್ನೆ ಬರುತ್ತೆ. ಆಗ ಗಿಡವನ್ನು ಅಂತ ಹೇಳ್ತೀವಿ. ಆಗ ನೆಡು ಅನ್ನುವಂತಹ ಧಾತು ಏನಿದೆ ಅದು ಕರ್ಮಪದವನ್ನು ಬಯಸುತ್ತೆ. ಹಾಗೆ ಮತ್ತೊಂದು ವಾಕ್ಯವನ್ನು ಗಮನಿಸಿ. ಶಿಲ್ಪಿಗಳು ಗುಡಿಯನ್ನು ಕಟ್ಟಿದರು ಅಂತ ಇದೆ. ಶಿಲ್ಪಿಗಳು ಕಟ್ಟಿದರು ಅಂದರೆ ಏನನ್ನು ಅನ್ನುವಂಥದ್ದು ಪ್ರಶ್ನೆ ಬರುತ್ತೆ. ಆಗ ಗುಡಿಯನ್ನು ಅನ್ನುವಂತಹ ಒಂದು ಕರ್ಮಪದವನ್ನು ನಾವು ಇಲ್ಲಿ ಹಾಕಿದ್ದೀವಿ. ಹಾಗಂದರೆ ಕಟ್ಟು ಅನ್ನುವಂತಹ ಧಾತು ಸಕರ್ಮಕ ಧಾತು, ಅದು ಕರ್ಮಪದವನ್ನು ಬಯಸುತ್ತೆ. ಹಾಗೆಯೇ ಮೂರನೇ ವಾಕ್ಯವನ್ನು ಗಮನಿಸಿ. ವಿದ್ಯಾರ್ಥಿಗಳು ಓದಿದರು, ಏನನ್ನ ಓದಿದ್ರು ಅನ್ನುವಂಥ ಪ್ರಶ್ನೆ ಬರುತ್ತೆ. ಆಗ ಪಾಠವನ್ನು ಅನ್ನುವಂತಹ ಒಂದು ಕರ್ಮಪದ ಅಲ್ಲಿ ಬಂದಿದೆ. ಅಂದರೆ ಓದು ಅನ್ನುವಂತಹ ಧಾತು ಏನಿದೆ ಅದು ಕರ್ಮಪದವನ್ನು ಬಯಸುತ್ತೆ. ಪ್ರಶ್ನೆ ಸಂಖ್ಯೆ ನಾಲ್ಕು, ಅಕರ್ಮಕ ಧಾತುಗಳಿಗೆ ಐದು ನಿದರ್ಶನ ಕೊಡಿ, ಅಂದರೆ ಉದಾಹರಣೆಯನ್ನು ಕೊಡಿ. ಉತ್ತರವನ್ನು ಗಮನಿಸ್ಕೊಳ್ಳಿ. ಮಲಗು, ಬದುಕು, ಬೀಳು, ಹೋಗು, ಇರು, ಹೆದರು, ಓಡು, ಹೊಳೆ, ಸೊರಗು ಇವೆಲ್ಲ ಅಕರ್ಮಕ ಧಾತುಗಳಿಗೆ ಉದಾಹರಣೆ. ಅಕರ್ಮಕ ಧಾತು ಅಂದ್ರೇನು? ಯಾವುದು ಕರ್ಮಪದವನ್ನು ಬಯಸೋದಿಲ್ವೋ ಅಂತಹ ಧಾತುಗಳನ್ನು ನಾವು ಅಕರ್ಮಕ ಧಾತು ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಆ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಕೊಟ್ಟಿರುವ ವಾಕ್ಯಗಳಲ್ಲಿ ಸಕರ್ಮಕ ಮತ್ತು ಅಕರ್ಮಕ ಧಾತುಗಳನ್ನು ಗುರುತಿಸಿ ಬರೆಯಿರಿ.
ಒಂದನೆಯ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ವಿದ್ಯಾರ್ಥಿನಿಯರು ಆಟವನ್ನು ಆಡಿದರು. ಆಡು ಅನ್ನುವಂಥದ್ದು ಸಕರ್ಮಕ ಧಾತು. ಯಾಕೆಂದರೆ ವಿದ್ಯಾರ್ಥಿನಿಯರು ಆಡಿದರು ಅಂದರೆ ಏನನ್ನು ಅನ್ನುವಂತಹ ಪ್ರಶ್ನೆ ಬರುತ್ತೆ. ಹಾಗಾಗಿ ಆಡು ಅನ್ನುವಂಥದ್ದು ಸಕರ್ಮಕ ಧಾತು. ಗಾಳಿಯು ಬೀಸುತ್ತಿದೆ, ಇದು ಅಕರ್ಮಕ ಧಾತು. ಇಲ್ಲಿ ಏನನ್ನುವಂಥ ಪ್ರಶ್ನೆ ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬೀಸು ಅನ್ನುವಂಥದ್ದು ಅಕರ್ಮಕ ಧಾತು. ಮೂರನೇ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಹಕ್ಕಿಗಳು ಚಿಲುಪಿಲಿ ಗುಟ್ಟಿದವು, ಇದು ಅಕರ್ಮಕ ಧಾತು. ಚಿಲಿಪಿಲಿ ಗುಟ್ಟು ಅನ್ನುವಂಥದ್ದು ಅಕರ್ಮಕ ಧಾತು. ಕರ್ಮ ಪದವನ್ನು ಇದು ಬಯಸೋದಿಲ್ಲ. ನೆಕ್ಸ್ಟ್ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ರೈತನು ಹೊಲವನ್ನು ಉಳುತ್ತಾನೆ, ಇದು ಸಕರ್ಮಕ ಧಾತು. ಯಾಕೆ ಅಂದರೆ ರೈತನು ಉಳುತ್ತಾನೆ ಅಂತ ನಾವು ಹೇಳಿದರೆ ಏನನ್ನು ಅನ್ನುವಂತಹ ಪ್ರಶ್ನೆ ಬರುತ್ತೆ. ಹಾಗಾಗಿ ಉಳು ಎನ್ನುವಂಥದ್ದು ಸಕರ್ಮಕ ಧಾತು. ಈ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ಒಂದು, ಕರ್ತರಿ ಪ್ರಯೋಗ ವಾಕ್ಯದ ವಿಶೇಷತೆಯನ್ನು ತಿಳಿಸಿ. ಉತ್ತರ: ಕ್ರಿಯಾಪದಕ್ಕೆ ಕರ್ತರಿ ಪ್ರಯೋಗದಲ್ಲಿ ಕರ್ತೃವಿನ ಲಿಂಗ ವಚನಗಳು ಬರ್ತವೆ. ಉದಾಹರಣೆಯನ್ನು ಗಮನಿಸಿ. ಅಣ್ಣ ಅನ್ನವನ್ನು ಉಂಡನು, ಕೃಷ್ಣ ಕಾಳಿಂಗವನ್ನು ಮರ್ದಿಸಿದನು, ಅಕ್ಕ ತಂಗಿಯನ್ನು ಕರೆದಳು. ಪ್ರಶ್ನೆ ಸಂಖ್ಯೆ ಎರಡು, ವಿಧ್ಯರ್ಥಕ ಕ್ರಿಯಾಪದ ಎಂದರೇನು? ಎರಡು ಉದಾಹರಣೆ ಕೊಡಿ. ಉತ್ತರವನ್ನು ಗಮನಿಸ್ಕೊಳ್ಳಿ. ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಕೆ, ಸಮ್ಮತಿ ಇತ್ಯಾದಿ ವಿಧಿಗಳನ್ನು ಹೊಂದಿರುವಂತಹ ಕ್ರಿಯಾಪದಗಳೇ ವಿಧ್ಯರ್ಥಕ ಕ್ರಿಯಾಪದಗಳು. ಉದಾಹರಣೆಯನ್ನು ಗಮನಿಸ್ಕೊಳ್ಳಿ. ದೇವರು ಅವನಿಗೆ ಒಳ್ಳೆಯದು ಮಾಡಲಿ. ಮಾಡಲಿ ಎನ್ನುವಂಥದ್ದು ಹಾರೈಕೆಯನ್ನು ತಿಳಿಸುತ್ತೆ. ಅವನು ಪಾಠವನ್ನು ಓದಲಿ, ಇದು ಸಮ್ಮತಿ, ಅಪ್ಪಣೆಯನ್ನು ಕೊಟ್ಟಿದೆ. ಅವನಿಗೆ ಜಯವಾಗಲಿ, ಇದು ಆಶೀರ್ವಾದವನ್ನು ಸೂಚಿಸುತ್ತೆ. ಹೇಗೆ ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಕೆ, ಸಮ್ಮತಿ ಇತ್ಯಾದಿ ವಿಧಿಗಳನ್ನು ಹೊಂದಿರುವಂತಹ ಕ್ರಿಯಾಪದಗಳೇ ವಿಧ್ಯರ್ಥಕ ಕ್ರಿಯಾಪದಗಳು. ಪ್ರಶ್ನೆ ಸಂಖ್ಯೆ ಮೂರು, ಸಂಭವನಾರ್ಥಕ ಕ್ರಿಯಾಪದವನ್ನು ಸೂತ್ರ ಸಹಿತ ವಿವರಿಸಿ. ಮಾದರಿ ಉತ್ತರವನ್ನು ಗಮನಿಸ್ಕೊಳ್ಳಿ. ಕ್ರಿಯೆ ನಡೆಯುವ ಬಗ್ಗೆ ಸಂಶಯ ಅಥವಾ ಊಹೆಯನ್ನು ವ್ಯಕ್ತಪಡಿಸುವಂತಹ ಪದಗಳನ್ನು ಸಂಭವನಾರ್ಥಕ ಕ್ರಿಯಾಪದಗಳು ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ, ಅವರು ನಾಳೆ ಬಂದಾರು. ಬಂದರೂ ಬರಬಹುದು, ಬರದೇ ಇದ್ದರೂ ಇಲ್ಲ. ಚೆಂಡು ಮೇಲಕ್ಕೆ ಹೋದೀತು. ಹೋದರೂ ಹೋಗ್ಬೋದು, ಹೋಗದೇ ಇದ್ದರೂ ಇಲ್ಲ. ಇದು ಸಂಶಯ ಅಥವಾ ಊಹೆಯನ್ನು ವ್ಯಕ್ತಪಡಿಸುವಂತಹ ಪದಗಳಾಗಿವೆ. ಈ ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಪ್ರಶ್ನೆ ಸಂಖ್ಯೆ ಒಂದು, ದೇವರು ಎಲ್ಲರಿಗೂ ಒಳ್ಳೆಯದನ್ನೇ ಉಂಟು ಮಾಡಲಿ. ಈ ವಾಕ್ಯದಲ್ಲಿರುವ ಕ್ರಿಯಾಪದ. ಆಯ್ಕೆ ಆ ದೇವರು, ಆ ಎಲ್ಲರಿಗೂ, ಈ ಒಳ್ಳೆಯದನ್ನೇ, ಈ ಉಂಟು ಮಾಡಲಿ. ಸರಿಯಾದ ಉತ್ತರ ಯಾವುದು? ಈ ಉಂಟು ಮಾಡಲಿ. ಪ್ರಶ್ನೆ ಸಂಖ್ಯೆ ಎರಡು. ಈ ಪದವು ನಿಷೇಧಾರ್ಥಕ ಕ್ರಿಯಾಪದಕ್ಕೆ ಉದಾಹರಣೆ. ಆಯ್ಕೆ ಆ ತಿನ್ನನು, ಆ ತಿನ್ನಲಿ, ಈ ತಿಂದಾನು, ಈ ತಿನ್ನುತ್ತಾನೆ. ಸರಿಯಾದ ಉತ್ತರ ಯಾವುದು? ಆ ತಿನ್ನನು. ಪ್ರಶ್ನೆ ಸಂಖ್ಯೆ ಮೂರು. ಇದು ಈ ಗುಂಪಿಗೆ ಸೇರದ ಪದವಾಗಿದೆ. ಆಯ್ಕೆ ಆ ಉತ್ಸಾಹ, ಆ ಉಪಮಾ, ಈ ಮಂದಾನಿಲ, ಈ ಲಲಿತ. ಇಲ್ಲಿ ಉತ್ಸಾಹ, ಮಂದಾನಿಲ, ಲಲಿತ ಇವು ರಗಳೆಗಳು. ಆ ಅಂತ ಉತ್ತರ ಏನಿದೆ ಉಪಮ, ಅದು ಅಲಂಕಾರಕ್ಕೆ ಸಂಬಂಧಪಟ್ಟಿದೆ. ಹಾಗಾಗಿ ಗುಂಪಿಗೆ ಸೇರದ ಪದ ಯಾವುದು? ಆ ಉಪಮ. ಪ್ರಶ್ನೆ ಸಂಖ್ಯೆ ನಾಲ್ಕು. ಎಳಸಿರ್ಪ ಈ ಪದದ ಅರ್ಥ. ಆಯ್ಕೆ ಆ ಎಳೆಯದಾಗಿರುವ, ಆ ಮಿತಿಯಿಲ್ಲದ, ಈ ರುಚಿಯಾದ, ಈ ಸುತ್ತುವರಿದಿರುವ. ಸರಿಯಾದ ಉತ್ತರ ಯಾವುದು? ಆ ಎಳೆಯದಾಗಿರುವ. ಇಲ್ಲಿ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಕೊಟ್ಟಿರುವ ಪದಗಳಲ್ಲಿ ಅನುಸ್ವಾರ ವಿಸರ್ಗ ಸಹಿತ ಅಕ್ಷರಗಳನ್ನು ಗುರುತಿಸಿ. ಅನುಸ್ವಾರ ಸಹಿತ ಇರುವಂತಹ ಅಕ್ಷರಗಳು: ಸುಂದರದಲ್ಲಿ ಸುಂ, ಹಿಂದೊಮ್ಮೆ ಹಿಂ, ರಂಗುರಂಗಿನ ರಂ, ಕೆಂಪು ಕೆಂ, ಹಿಂದೊಮ್ಮೆ ಹಿಂ, ಗಂಡಸರು ಗಂ, ಪಂಚೆ ಪಂ, ಅಂಗಿ ಅಂ, ಮುಂಡಾಸು ಮುಂ, ಅಂಬೇರ ಅಂ, ಸಭಾಂಗಣ ಭಾಂ, ಜಂತ್ರಮಂತ್ರ ಜಂ ಮಂ, ಅಂತಸ್ತು ಅಂ. ವಿಸರ್ಗ ಸಹಿತ ಅಕ್ಷರಗಳನ್ನು ಗಮನಿಸ್ಕೊಳ್ಳಿ. ಸ್ವತಃ ತಹ, ದುಃಖ ಧುಹು, ಅಂತಃಕರಣ ತಹ, ಅಂತಃಪುರ ತಹ, ಪುನಃ ನಃ. ಕೊಟ್ಟಿರುವ ಪದಗಳಲ್ಲಿ ಅನುನಾಸಿಕ ಅಕ್ಷರಗಳನ್ನು ಗುರುತಿಸಿ ಬರೆಯಿರಿ. ಅನುನಾಸಿಕ ಅಕ್ಷರಗಳನ್ನು ನಾವು ಗುರುತಿಸಬೇಕು ಅಂದರೆ ನಮಗೆ ಅನುನಾಸಿಕ ಅಕ್ಷರಗಳು ಯಾವುದು ಅಂತ ಗೊತ್ತಾಗಬೇಕು. ಇಲ್ಲಿ ಕೊಟ್ಟಿದ್ದೀನಿ ಞ, ಞ, ನ, ನ, ಮಗಳು ಅನುನಾಸಿಕ ಅಕ್ಷರಗಳು. ಈ ಪದಗಳನ್ನು ಗಮನಿಸಿ. ನಗರ, ಅದರಲ್ಲಿರುವಂತಹ ಅನುನಾಸಿಕ ಅಕ್ಷರ ನ. ಮಧ್ಯ ಮ. ಪರಿಣಾಮ, ಇಲ್ಲಿ ಎರಡು ಅನುನಾಸಿಕ ಅಕ್ಷರಗಳಿವೆ, ಣ ಮ. ಬಣ್ಣ ಣ, ನಿತ್ಯ ನಿ, ಜನ ನ, ಮನೆ ನೆ, ಕಣಿವೆ ಣಿ, ಮಂದಿರ ಮಂ, ವಿಜ್ಞಾನ ನ. ಇವೆಲ್ಲ ಅನುನಾಸಿಕ ಅಕ್ಷರದಿಂದ ಕೂಡಿರುವಂತಹ ಪದಗಳನ್ನು ನೀವು ಪತ್ತೆ ಹಚ್ಚಲಿಕ್ಕೆ ಅನುಕೂಲ ಆಗುತ್ತೆ.
ಇಲ್ಲಿ ಜನಸಂಖ್ಯೆ ಮತ್ತು ನಿರುದ್ಯೋಗ ಎರಡು ಪ್ರಬಂಧಗಳನ್ನು ಕೊಟ್ಟಿದೆ. Samruddha Kannada ಚಾನಲ್ಗೆ ಹೋದರೆ, ಪ್ಲೇಲಿಸ್ಟ್ಗೆ ಹೋದರೆ ಪ್ರಬಂಧಗಳು ಸಿಗ್ತವೆ. ಅಲ್ಲಿ ನಾನು ಹಲವಾರು ಪ್ರಬಂಧಗಳನ್ನು ಹಾಕಿದ್ದೀನಿ. ಅದರಲ್ಲಿ ಜನಸಂಖ್ಯೆ ಅಥವಾ ಜನಸಂಖ್ಯಾ ಸ್ಫೋಟ ಅನ್ನುವಂತಹ ಒಂದು ಪ್ರಬಂಧನೂ ಇದೆ, ನಿರುದ್ಯೋಗ ಸಮಸ್ಯೆ ಅನ್ನುವಂತಹ ಪ್ರಬಂಧ ಇದೆ. ನೀವು ಅಲ್ಲಿ ಅದನ್ನು ನೋಡಿಕೊಂಡು ತಿಳ್ಕೋಬಹುದು. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.